ಯುದ್ಧ ಗೆದ್ದ ನಂತರ ಶ್ರೀಕೃಷ್ಣ ಗಾರಡಿ ಅನ್ನೋ ಕತೆ ಇದೆ, ಅದನ್ನು ನೀವು ಕೇಳ್ಬೋದು. ಶ್ರೀಕೃಷ್ಣ ಗಾರಡಿ ಅದೇನು ಅಂದರೆ ಮಹಾಭಾರತ ಯುದ್ಧ ನಡೆದ ನಂತರದ ಒಂದು ಕತೆ. ಅದಕ್ಕೆ ಸಿನಿಮಾ ತೆಗೆದಿದ್ದಾರೆ, ಡಾಕ್ಟರ್ ರಾಜ್ಕುಮಾರ್ ನಟಿಸಿರುವಂಥದ್ದು. ಸೊ ಬೇರೆಯವರೆಲ್ಲ ಏನದು ಶ್ರೀಕೃಷ್ಣ ಗಾರುಡಿ ಅಂತೇಳಿ ಗುರುರಾಜ ನಾಯ್ಡು ಅವರು ಹರಿಕತೆ ಇದೆ, ಸೀರಿಯಲ್ಗಳಿದೆ, ಸುಮಾರಿದೆ. ಅದು ಯುದ್ಧ ಸೋತ ನಂತರ, ಅಂದರೆ ಯುದ್ಧವನ್ನು ಗೆದ್ದ ನಂತರದ ಬದುಕು. ಅದೇನೋ ಅಹಂಕಾರ ಬರ್ತದೆ. ಅಂದರೆ ಇದೆಲ್ಲ ಮಾಡಿ 5%ಇಂದ 10%ವರೆಗೂ ಮಾರ್ಗದರ್ಶನನೂ ತಗೊಳ್ತಾರೆ, ಶ್ರೀಕೃಷ್ಣ ಪರಮಾತ್ಮ ಥರ ಪೂಜೆನೂ ಮಾಡ್ತಾರೆ. ಅದರಲ್ಲಿ ಇನ್ನೂ ಒಂದು 5ರಿಂದ 10% ಜನ ಏನು ಮಾಡ್ತಾರೆ, ಕೊಂಬು ಬಂದ ಮೇಲೆ ಅಥವಾ ಮೀಸೆ ಚಿಗುರಿದ ಮೇಲೆ ಬಿಟ್ಬಿಡ್ತಾರೆ. ಅಯ್ಯೋ, ನಾನು ನಿನ್ನನ್ನು ಕರೆದಿದ್ದು ಕೇವಲ ಒಂದು ಯುದ್ಧ ಮಾತ್ರ ಗೆಲ್ಲಕ್ಕಷ್ಟೇ, ಒಂದು ಯುದ್ಧ ಗೆದ್ದಾಯ್ತು ರೈಟ್ ಹೇಳು. ಅಂದರೆ ಒಂದು ಯುದ್ಧ ಗೆದ್ದ, ಇನ್ನು ಕೃಷ್ಣ ಪರಮಾತ್ಮನ ಅವಶ್ಯಕತೆ ಇಲ್ಲ, ರೈಟ್ ಹೇಳ ಮಗನೇ ಸಾಕು, ಒಂದು ಯುದ್ಧ ಗೆದ್ದಲ್ಲ. ಅಂದರೆ ಅವ್ರದ್ದು ಏನೋ ಒಂದು ಪ್ರಾಜೆಕ್ಟ್ ಇರ್ತದೆ, 1 2 3 ಅಷ್ಟು ತಗೊಂಡು ಬಿಟ್ಬಿಡ್ತಾರೆ. ಸೊ ಬಿಟ್ಬಿಡೋರು ಈ ರೀತಿ 5 ರೀತಿಯ ಮೈಂಡ್ ಸೆಟ್ ಉಳ್ಳವರು ಇಲ್ಲಿಗೆ ಬರ್ತಾರೆ ನನ್ನ ಹತ್ರ. ನಂತರ ಇನ್ನೂ ಸಾಕಷ್ಟು ಜನ ಮರಕ್ಕಿಂತ ಮರ ದೊಡ್ಡದಿರುತ್ತೆ, ಸಾಕಷ್ಟು ಜನ ಗುರುಗಳಿರ್ತಾರೆ, ಮಾರ್ಗದರ್ಶನ ಕೊಡೋರು ಇರ್ತಾರೆ, ಬೆಳೆಸೋರು ಇರ್ತಾರೆ, ಐಡೆಂಟಿಫೈ ಮಾಡೋರು ಇರ್ತಾರೆ, ಇದೆಲ್ಲವೂ. ಆದರೆ ನಾನು ನಿಮ್ಗೆ ಓವರಾಲ್ ಆಗಿ ಹೇಳೋದೇನು ಅಂತಂದರೆ, ಬಡವರಿಂದ ಶ್ರೀಮಂತರಾಗುವ ಒಂದು ಹಾದಿ ಏನಿದೆಯಲ್ಲ, ಇದಕ್ಕೆ ಮೂಲ ಸತ್ವ ಏನು ಅಂತಂದರೆ, ಇದು ಕೇವಲ ಬಡವ ಅನ್ನೋದು 1%, ಶ್ರೀಮಂತ ಅನ್ನೋದು 1%. ಆ ಜರ್ನಿ ಇದೆಯಲ್ಲ, ಇದು ಬಹಳ ಬಹಳ ಮುಖ್ಯ. ಇದು ಗುರುತತ್ವ, ವಿಷ್ಣು ತತ್ವ. ಈ ತತ್ವದಲ್ಲಿ 98% ಅಡಕವಾಗಿದೆ. ಇದಕ್ಕೆ ನೀವು ಹೇರಳವಾಗಿ ಗಮನ ಕೊಡಬೇಕು. ಶಾಲಾ ಕಾಲೇಜುಗಳಲ್ಲಿ ಇದನ್ನು ಹೇಳ್ಕೊಡ್ಬೇಕು. ಅಲ್ಲಿ ಹೇಳ್ಕೊಡ್ಲಿಲ್ಲ ಅಂದರೆ ಮಣ್ಣಂಗಟ್ಟಿ ಸುಟ್ಟಾಗ್ಲಿ, ಅದು ಪರವಾಗಿಲ್ಲ. ಬಟ್ ಬೇರೆ ನಾವಾದರೂ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಬಟ್ ಯಾರು ತಿಳ್ಕೊಳ್ಳಲ್ಲ. ಅದನ್ನು ಕೇವಲ ಇಲ್ಲೇ ಇದ್ದು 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 ಅದನ್ನೇ ಬಳಸ್ಕೊಳ್ತಾರೆ ಹೊರತು ಖಂಡಿತವಾಗ್ಲೂ ಬಳಸ್ಕೊಳ್ಳೋದಿಲ್ಲ. ಸೊ ಮ್ಯಾಕ್ಸಿಮಮ್ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಬಳಸಿ. ಸೊ ಈಗ ಮೂಲವಾಗಿ ನನ್ನ ಬಳಿ ಒಂದು 3, ಈಗ ಜನವರಿಯಿಂದ ಹೊಸ ಒಂದು ಆಯೋಜನೆ ಮಾಡ್ಕೊಂಡಿದ್ದೀನಿ. ಆಸಕ್ತಿ ಇರೋರು ಬರಬಹುದು. ಮಾರ್ಗದರ್ಶನಕ್ಕೆ ಯಾವುದೇ ರೀತಿ ನಿಮಗೆ ನಾನಿಲ್ಲಿ ನಿಗದಿತಪಡಿಸಿರೋ ಶುಲ್ಕ ಆಗಲಿ ಸಂಭಾವನೆ ಆಗಲಿ ಮಾಡೋದಿಲ್ಲ. ಮಾರ್ಗದರ್ಶನ ನಿಮಗೆ ಎಷ್ಟೋ ನಿಮ್ಮ ಕೈಯಲ್ಲಾದಷ್ಟು ಗುರುದಕ್ಷಿಣೆಯನ್ನು ಕೊಡ್ಬೋದು. ಗುರುದಕ್ಷಿಣೆ ಅಂದರೆ ಎಷ್ಟು ಕೊಡಬೇಕು ಅದಲ್ಲ, ನಿಮ್ಮಿಷ್ಟ, ಎಷ್ಟಾದರೂ ಕೊಡಿ. ಗುರು ಕಾಣಿಕೆ ಅಥವಾ ಗುರುದಕ್ಷಿಣೆ ಇಷ್ಟ ಬಂದಷ್ಟು ಕೊಡಿ. ಒಂದು 108 ದಿವಸ ನನ್ನ ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ನಿಮ್ಮ ಒಂದು ಹಂತದಿಂದ ನೆಕ್ಸ್ಟ್ ಹಂತಕ್ಕೆ ಹೇಗೆ ನೀವು ಹೋಗ್ಬೋದು, ಜಂಪ್ ಆಗ್ಬೋದು, ಇದು ನಾನು ರೆಡಿ ಇದ್ದೀನಿ. ಮುಂದಿನ ವರ್ಷ 2025 ಜನವರಿಯಿಂದ ಒಂದು ಗ್ರೂಪ್ ಮಾಡ್ತಾಯಿದ್ದೀನಿ. ಸೊ 108 days challenging club. ಈ ಕ್ಲಬ್ಬಲ್ಲಿ ಯಾರ್ಯಾರು ಮೆಂಬರ್ ಆಗೋಕ್ಕೆ ಇಷ್ಟಪಡ್ತೀರಾ, ಒಂದು ವಾಟ್ಸಪ್ ಗ್ರೂಪ್ ಮಾಡಿ ಅದರಲ್ಲಿ ಆ್ಯಕ್ಟಿವಿಟೀಸನ್ನು ಹೇಳ್ತಾ ಇರ್ತೀನಿ. ಯಾಕೆ ಹಿಂಗೆ ಮಾಡ್ತಾ ಇದ್ದೀನಿ ಅಂದರೆ, ಒಬ್ಬರಿಗೆ ಫೋನ್ ಮಾಡಿ ಕೇಳ್ಕೊಂಡು ಅರ್ಥ ಆಗಲ್ಲ. ಅವ್ನಿಗೆ ಏನು ಹೇಳ್ತಾ ಇದ್ದೀನಿ ಇಲ್ಲಿ ಹಾಕ್ಬಿಟ್ರೆ ಎಲ್ಲರಿಗೂ ಕೂಡ ಅರ್ಥ ಆಗುತ್ತೆ. ಸೊ ನೇರವಾಗಿ ಬಂದು ಭೇಟಿ ಮಾಡಿ. ಸೊ ನಿಮ್ಮ ಅಗೈನ್ ಮತ್ತೆ ಹೇಳ್ತಾ ಇದ್ದೀನಿ, ಎಲ್ಲರೂ ಮಾಡೋ ತಪ್ಪನ್ನು ದಯವಿಟ್ಟು ಮಾಡಬೇಡಿ.
ಸಮಸ್ಯೆ ಇದೆ, ಪರಿಹಾರ ನನ್ನ ಹತ್ರ ಇದೆ. ಸಮಸ್ಯೆ, ಸಮಸ್ಯೆಗೆ ಕಾರಣ, ಸಮಸ್ಯೆಯ ನಿವಾರಣೆ, ಅಂದರೆ ಸಮಸ್ಯೆಗೆ ಪರಿಹಾರ, ಇದು ಮೂರು ಹಂತಗಳು. ಇದು 1%, ಇದು 1%. ಸಮಸ್ಯೆಗೆ ಕಾರಣ ಏನಿದೆಯಲ್ಲ ಇದು 98%. ಫೋನ್ ಮಾಡಿ, ಗುರುಜಿ ನನಗೆ ಹಿಂಗೆ ಮದುವೆ ಆಗಿಲ್ಲ, ಏನು ಮಾಡೋದು ಗುರುಜಿ, ಮಕ್ಕಳಾಗಿಲ್ಲ, ಏನು ಗುರುಜಿ ಪರಿಹಾರ ಕೊಡಿ. ಕಾರಣನೇ ಗೊತ್ತಿಲ್ಲ, ಡೈರೆಕ್ಟ್ ಇಲ್ಲಿಗೆ ಜಂಪ್. ಇದು 98%ನ ಸುಟ್ಟಾಕ್ಬಿಟ್ಟ, ಬರ್ನ್ ಮಾಡ್ಬಿಟ್ಟ, ಅದಕ್ಕೆ ಹುಚ್ಚೊಯ್ದ್ಬಿಟ್ಟ. ಡೈರೆಕ್ಟ್ ಇಲ್ಲಿಂದ ಹಿಂಗೆ ಜಂಪ್ ಆಗ್ಬಿಡ್ಬೇಕು, ಹೇಗೆ ಸಾಧ್ಯ? ಫೋನ್ ಮಾಡಿ, ಡಾಕ್ಟ್ರೇ ನನಗೆ ಕ್ಯಾನ್ಸರ್ ಇದೆ, ಬ್ಲಡ್ ಕ್ಯಾನ್ಸರು, ನನಗೆ ಟ್ರೀಟ್ಮೆಂಟ್ ಶುರು ಮಾಡಿ. ಅವನ ಹಾಸ್ಪಿಟ್ಲಿಗೆ ಬಂದಿಲ್ಲ, ಮೀಟ್ ಮಾಡಿಲ್ಲ, ಅವ್ನಿಗೆ ಯಾವ ಥರ ಕ್ಯಾನ್ಸರ್ ಇದೆ ಗೊತ್ತಿಲ್ಲ, ಏನೂ ಚೆಕಪ್ ಮಾಡಿಸಿಲ್ಲ, ಡೈರೆಕ್ಟಾಗಿ ನನಗೆ ವಾಸಿ ಮಾಡಿಬಿಡಿ. ನಂದು ಹಿಂಗೇನೋ ಒಂದು ಕೇಸ್ ಇದೆ ಗುರುಗಳೇ, ನಂದು ಕೋರ್ಟಲ್ಲಿ ಕೇಸ್ ಸಿಗಾಕೊಂಡ್ಬಿಟ್ಟೈತೆ, ಒಂದು 10 ಎಕರೆ, ಅದಕ್ಕೆ ಪರಿಹಾರ ಕೊಡಿ. ಬಾರೆ ಬರೋಕ್ಕೆಲ್ಲ ಟೈಮ್ ಇಲ್ಲ, ಹಂಗೆ ಪರಿಹಾರ ಕೊಡಿ, ನಿಮಗೊಂದಷ್ಟು 50% ಶೇರ್ ಕೊಟ್ಬಿಡ್ತೀನಿ. ನೀನು 50% ತಗೊಂಡು ನೀನೇ ಇಟ್ಕ, ತಿಕ್ಕಿಟ್ಕ ಮಗನೇ ನೀನು. ಸಮಸ್ಯೆ ಇದೆ, ಅದಕ್ಕೆ ಸಮಸ್ಯೆಗೆ ಕಾರಣ ಹುಡುಕ್ದೇನೆ ಪರಿಹಾರ ಕೊಡೋಕ್ಕೆ ಸಾಧ್ಯವಿಲ್ಲ. ಡೈರೆಕ್ಟು ಪರಿಹಾರ, ಡೈರೆಕ್ಟ್ ಇಲ್ಲಿಂದ 1%ಇಂದ ಮತ್ತೆ 1%. ಯಾರೋ A to Z ಗೊತ್ತಿಲ್ಲದೆ ಇರೋ ಕೆಲವರು ಕಾಮಿಡಿಗೆ ವಿಡಿಯೋಗಳು ಮಾಡ್ತಾರೆ. A to Z ಹೇಳು, A to Z, 1ರಿಂದ 100ವರೆಗೆ ಮಗ್ಗಿ ಹೇಳು, 1 ಮತ್ತು 100, ಇನ್ನು 99 ಎಸ್ಕೇಪ್ ಮಾಡ್ಬಿಟ್ಟ. ಆಯ್ತಲ್ಲ, ನೀವೇ ತಾನೇ ಹೇಳಿದ್ದು 1 to 100 ಹೇಳು ಅಂತ ಹೇಳ್ದೆ, 1 to 100 ಮುಗಿದೋಯ್ತು. ಅದು ಕಾಮಿಡಿಯಾಗೆ ತಗೊಳ್ಳೋಣ, ಬಟ್ ಇದು ಸೀರಿಯಸ್. ಇದು ಕಾಮಿಡಿನೇ, ಬಟ್ ಅವ್ರು ತಿಳ್ಕೊಳ್ತಾರ ಸೀರಿಯಸ್. ಗುರುಗಳಿಗೆ ಫೋನ್ ಮಾಡಿದ ತಕ್ಷಣ ಪಟಕ್ ಅಂತ ಕೊಟ್ಬಿಡ್ತಾರೆ. ಸೊ ಹಂಗಾಗೋದಕ್ಕೆ ಸಾಧ್ಯವಿಲ್ಲ. ಸೊ ಎರಡನೇದು, ಈ ಮೊದಲನೇದು 108 ದಿವಸದಲ್ಲಿ ನೀವು ಕೇವಲ ಗುರುದಕ್ಷಿಣೆಯನ್ನು ಕೊಟ್ಟು ನಿಮ್ಮ ಒಂದು ನನ್ನ ಒಂದು ಮಾರ್ಗದರ್ಶನವನ್ನು ಪಡ್ಕೊಳ್ಬೋದು. ಕೆಲವೊಂದು ಸಮಸ್ಯೆಗಳಿರ್ತವೆ, ಅದಕ್ಕೆ ಶುಲ್ಕ ಅಂತ ಪಡ್ಕೊಳ್ತೀನಿ. ಅದಾದ ಕೆಲಸ ಆದ ನಂತರ ಒಂದಷ್ಟು ನನಗೆ ನಾನು ಹೇಳಿದ್ದ ಶುಲ್ಕವನ್ನು ನೀನು ನೀಡಬೇಕಾಗುತ್ತೆ. ಇದು ಎರಡನೇ ಹಂತದಲ್ಲಿ. ಮೂರನೇ ಹಂತದಲ್ಲಿ ಸಂಭಾವನೆ. ಸೊ ಅದು ಕೆಲವೊಂದಕ್ಕೆ ಸಂಭಾವನೆ ಪಡ್ಕೊಳ್ಳೇಬೇಕು, ಪಡಿದೇ ಹೋದರೆ ನಿಮಗೂ ಅದು ಶ್ರೇಯಸ್ಸಲ್ಲ, ನಾನು ಕಲ್ತಿರೋದಕ್ಕೂ ಉಪಯೋಗ ಇಲ್ಲ, ಅದು ಕೆಲಸ ಆಗೋದೇ ಇಲ್ಲ. ಕೆಲವೊಂದಕ್ಕೆ ಶುಲ್ಕ ಮತ್ತು ಕೆಲವೊಂದಕ್ಕೆ ಗುರುದಕ್ಷಿಣೆ. ಆದ್ದರಿಂದ ಈ ಮೂರೂ ಹಂತಗಳಲ್ಲಿ ಕೆಲವರೆಲ್ಲ ಮಾಡ್ತಾರೆ, ಸಾಕಷ್ಟು ಜನ ಮಾಡ್ತಾರೆ. ನನ್ನ ಹತ್ರನೇ ಅಂತಲ್ಲ, ನಿಮ್ಮ ನಿಮ್ಮ ಅನುಕೂಲ ಎಲ್ಲೆಲ್ಲಿದೆ ಅಲ್ಲಲ್ಲಿ, ನಿಮಗೆ ಎಲ್ಲಿ ಯಾರ ಮೇಲೆ ನಂಬಿಕೆ ಇದೆ, ವಿಶ್ವಾಸ ಇದೆ, ಭಕ್ತಿ ಇದೆ, ಶ್ರದ್ಧೆ ಇದೆ, ಅದನ್ನು ನೀವು ಪಡ್ಕೊಂಡು ಈ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಜಂಪ್ ಆಗಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪಟಕ್ಕಂತ ಎರಡನೇದು ಮಿಸ್ ಆಗಿ ಮೂರನೇದಕ್ಕೋ ನಾಲ್ಕನೇದಕ್ಕೋ ಐದನೇದಕ್ಕೋ ಹೋದರೆ ಜೀವನೇ ಕಳ್ಕೊಳ್ತೀರಾ. ಹಂಗೆ ಮಾಡೋದಕ್ಕೂ ಅವಶ್ಯಕತೆ ಇಲ್ಲ. ಒಂದೊಂದೇ ಹಂತಗಳನ್ನು ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇದೇ ನಿಯಮ. ಪ್ರಾಕೃತಿಕವಾದಂಥ ಅಂದರೆ ವಾಸ್ತವತೆ, ನೈಸರ್ಗಿಕವಾಗಿ ನಾವು ಬೆಳಿಬೇಕಾಗಿರುವಂಥ ಹಂತ.
ಬೀಜ ಭೂಮಿಗೆ ಹಾಕಿದ್ರಿ, ನೀರು ಹಾಕಿದ್ರಿ, ಗೊಬ್ಬರ ಹಾಕಿದ್ರಿ, ಮೊಳಕೆ ಹೊಡಿತು, ಎರಡೇ ಎರಡು ಚಿಗುರೆಲೆ ಅಂತಾರೆ, ಎರಡೇ ಎಲೆ ಅಥವಾ ಒಂದು ಬರ್ತದೆ, ಸಸಿ ಆಗುತ್ತೆ. ಸಣ್ಣ ಸಸಿ, ದೊಡ್ಡ ಸಸಿ, ಗಿಡ, ಸಣ್ಣ ಗಿಡ, ದೊಡ್ಡ ಗಿಡ, ಮರ, ದೊಡ್ಡ ಮರ, ಅದಕ್ಕೂ ಮೇಲ್ಪಟ್ಟದ್ದು ಹೆಮ್ಮರ ಅಥವಾ ಬೃಹದಾಕಾರವಾಗಿರುವಂಥ ಕಲ್ಪವೃಕ್ಷ ಅಂತ ಬೇಕಾದ್ರೆ ತಿಳ್ಕೊಳ್ಬಹುದು. ಸೊ ಈ ಪ್ರೋಸೆಸ್ಸಲ್ಲೇ ಹೋಗ್ಬೇಕು. ಬೀಜ ಹಾಕಿ ಏನು ಫಲನೇ ಬಂದಿಲ್ಲ, ಗುರುಗಳು ಹೇಳಿದ್ರು ಬೀಜ ಹಾಕ್ಬಿಡಪ್ಪ ನಾಳೆ ಬಾಳೆಹಣ್ಣು ಬಂದ್ಬಿಡ್ತದೆ ಅಂತ, ಬರಕ್ಕೆ ಸಾಧ್ಯವಿಲ್ಲ. ಹೇಗೆ ಬೀಜ ಹಾಕಿ ನಾಳೆ ಬಾಳೆಹಣ್ಣು ಬರಲು ಅದೇ ಥರ ನಿಮ್ಮ ಸಮಸ್ಯೆಗಳು ಅಷ್ಟೇ ಕೆಲವೊಂದು ದೊಡ್ಡ ದೊಡ್ಡದಾಗಿರ್ತದೆ. ಅದು ಇವತ್ತು ಸಮಸ್ಯೆಯಾಗಿ ಪಟಕ್ಕಂತ ಸಾಲ ಆಗೋದಿಲ್ಲ. 1 ಕೋಟಿ ಇದೆ ಸಾಲ, ಗುರುಗಳ ಹತ್ರ ಹೋದೆ, ಅವ್ರು ಒಂದು ತಿಂಗಳಲ್ಲೆಲ್ಲ ತೀರಿಸ್ಬಿಟ್ರು. ಭ್ರಮೆ ಇಟ್ಕೊಂಬರ್ತಾರೆ, ನಿನ್ನೆ ಬೀಜ ಹಾಕ್ಬಿಟ್ಟು ಇವತ್ತು ರಾತ್ರಿ ಫಲ ಬೇಕು ಅಂತ. ಖಂಡಿತವಾಗ್ಲೂ ಆಗೋದಿಲ್ಲ. ಆ ಸಮಸ್ಯೆಗೆ ಪರಿಹಾರ ಇದೆ. ಅದಕ್ಕೆ ನೀವೊಂದಷ್ಟು ನಿಯಮಗಳನ್ನು Follow ಮಾಡಬೇಕು, ನಾನೊಂದಷ್ಟು ನಿಯಮಗಳನ್ನು Follow ಮಾಡಬೇಕು. ಅದು ಎರಡು ಕೂಡಿದ್ರೆ ಮಾತ್ರ ಸೇರಿಸುವಂಥದ್ದು ನಡೆಯುತ್ತೆ. ಗಾಡಿ ಕೆಟ್ಟೋಗಿದೆ, ಮೆಕ್ಯಾನಿಕ್ ಹತ್ರ ತೊಗೊಂಡೋಗ್ಬಿಡಿ, ಅವನು ಅದನ್ನೆಲ್ಲ ಐಡೆಂಟಿಫೈ ಮಾಡ್ತಾನೆ, ಹುಡುಕ್ತಾನೆ, ಎಲ್ಲೆಲ್ಲಿ ಲೂಪ್ ಹೋಲ್ಗಳಿದೆ ಎಲ್ಲವನ್ನು ಹುಡುಕಿ ರೆಡಿ ಮಾಡ್ಕೊಡ್ತಾನೆ. ಫೋನ್ ಮಾಡ್ತಾನೆ, ಸರ್ ಆಗಿದೆ ಬನ್ನಿ ಅಂತ. ಸೊ ಗಾಡಿ ತಗೊಳಯ್ಯ, ಎಷ್ಟೊತ್ತು ಮಾಡೋದು, ಆಗಿಲ್ಲ ಇನ್ನು 5 ನಿಮಿಷ ಆಯ್ತು, 10 ನಿಮಿಷ ಆಯ್ತು. 10 ನಿಮಿಷಕ್ಕೆಲ್ಲ ಮಾಡುವಂಥದ್ದಲ್ಲ. ಪಂಚರ್ ಹಾಕು, ಟೈಮ್ ಆಯ್ತು ನನಗೆ, ಏರೋಪ್ಲೇನ್ ಮಿಸ್ ಆಗ್ಬಿಡ್ತದೆ, ನಿನ್ನ ಏರೋಪ್ಲೇನ್ ಮಿಸ್ ಆಗ್ಬಿಡ್ತದೆ, ಇವನು ಪಂಚರ್ ನೀನು ಅರ್ಧ ಗಂಟೆ ಹಾಕನ್ನ ಪಟಕ್ಕಂತ 1 ನಿಮಿಷದಲ್ಲಿ ಹಾಕ್ಬಿಡಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೊಂದಷ್ಟು ಸಮಯ ಬೇಕೇ ಬೇಕು, ತಗೊಂಡೇ ತಗೊಳ್ತದೆ. ಸೊ ಪ್ರತಿಯೊಬ್ಬರು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ದು ಏನೇ ಕೆಲಸ ಇರಲಿ, ಮದುವೆ ಆಗಿಲ್ಲ, ಅದು ನಿಮ್ಮ ಸಮಸ್ಯೆ, ಅದಕ್ಕೆ ಪರಿಹಾರ ಇದೆ. ಶಿವ ಅನ್ನೋ ಪರಿಹಾರ ಇದೆ. ಎಲ್ಲಿದೆ? ಅಗೋಚರವಾಗಿದೆ, ಅವ್ಯಕ್ತವಾಗಿದೆ, ಗೊತ್ತಿಲ್ಲ ಎಲ್ಲಿದೆ. ಈಗ ಆ ಪರಿಹಾರ ಬೇಕು ಅಂದರೆ ನಿಮಗೆ ವಿಷ್ಣುವಿನ ಸಹಾಯವಿಲ್ಲದೇ ನೀವು ಪರಿಹಾರವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಸೊ ಕೆಲವರಿಗೆಲ್ಲ 100ಕ್ಕೆ ಇಲ್ಲಿ 80 ಜನದಷ್ಟು ಏನು ಮಾಡ್ತಾರೆ ಅಂದರೆ, ನಿಮಗೆ ತಬಲಾ ನುಡ್ಸಕ್ಕೆ ಬರಲ್ಲ, ನನಗೆ ಬರ್ತದೆ, ನನ್ನ ಹತ್ರ ಬನ್ನಿ ಕಲಿಸ್ಕೊಡ್ತೀನಿ. ಇದಕ್ಕೆ ಅವ್ರವ್ರ ಟ್ಯಾಲೆಂಟ್ ಮೇಲೆ 1 ವರ್ಷಕ್ಕೋ 2 ವರ್ಷಕ್ಕೋ 3 ವರ್ಷಕ್ಕೋ ಕಲಿತಾರೆ. ಮತ್ತೆ ಕೆಲವರು ಕೇವಲ ಯೂಟ್ಯೂಬಲ್ಲಿ ವಿಡಿಯೋ ಯಾವುದೋ ಒಂದು ಪುಸ್ತಕ ಇಟ್ಕೊಂಡು ಅಭ್ಯಾಸ ಮಾಡ್ತಾರೆ. ಇವರು ನಾನು ಕಲಿಸ್ಕೊಡೋದಕ್ಕಿಂತ ಒಂದು 2ರಷ್ಟು 3ರಷ್ಟು ಸೊಸೈಟಿ ಟೈಮ್ ತಗೊಳುತ್ತೆ. ಮತ್ತೆ ಕೆಲವ್ರು ಏನು ಮಾಡ್ತಾರೆ, ಬೈ ಬರ್ತ್ ಯಾರ ಹತ್ರನೂ ಕಲಿಯಕ್ಕೆ ಹೋಗಲ್ಲ, ಬುದ್ಧ ಇದ್ದಂಗೆ ಸ್ವಯಂಕೃತವಾಗಿ ಎಲ್ಲೂ ಪುಸ್ತಕನೂ ಓದಲ್ಲ, ಯಾವ ಟಿವಿನೂ ನೋಡಲ್ಲ, ಯಾವ ಗುರುಗಳ ಹತ್ರನೂ ಹೋಗಲ್ಲ, ಅವರೇ ತಬಲ ತಗೊಂಬಂದು ಪ್ರಾಕ್ಟೀಸ್ ಮಾಡಿ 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 ಕಲಿತಾರೆ. ಈ ಮೂರೂ ಜನಗಳಿರ್ತಾರೆ. ಈ ಮೂರನೇ ವರ್ಗದವ್ರು ಇರ್ತಾರೆ, ಅವರಾಗ ಅವ್ರು ಕಲಿಯೋದು. ಇದು ಪರ್ಸೆಂಟೇಜ್ ಎಷ್ಟು ಅಂತಂದರೆ 100 ರೂಪಾಯಲ್ಲಿ 1 ಪೈಸದಷ್ಟು ಮಾತ್ರ. ಒಂದೇ ಒಂದು ಪೈಸಾ, 1 ರೂಪಾಯಿ ಅಂತ ಹೇಳ್ತಲ್ಲ, ನಾಟ್ 1%, 1 ಪೈಸಾ.
10 ಪೈಸಾ, 20 ಪೈಸಾ, ಆ ಥರ 100 ಪೈಸೆಗಳು ಹಾಕಿದ್ರೆ 1 ರೂಪಾಯಿ ಆಗುತ್ತೆ. ಅದಕ್ಕೆ 1 ಪೈಸದಷ್ಟು ಮಾತ್ರ ಈ ಥರದವ್ರು ಇರ್ತಾರೆ, ಮೂರನೇ ವ್ಯಕ್ತಿ. ಇನ್ನು ಮಿಕ್ಕದವರು 20% ಇರ್ತಾರೆ, ಸ್ವಲ್ಪ ಎಲ್ಲೋ ನೋಡ್ಕೊಂಡು ಅಲ್ಲೋ ಎಲ್ಲೋ ಪ್ರಯತ್ನ ಪಟ್ಟು ಅಭ್ಯಾಸ ಮಾಡಿ ಕಲ್ತ್ಕೊಳ್ಳುವಂಥವ್ರು. ಬಟ್ 80%ಗೆ ನಿಮಗೆ ಗುರುಗಳ ಅವಶ್ಯಕತೆ ಇದೆ. ಯಾವುದೇ ಕಲೆಗಳನ್ನು, ವಿದ್ಯೆಗಳನ್ನು ಕಲಿಬೇಕಾದ್ರೆ ಆ ಮೂಲಕ ಹೋದರೆ ನಿಮಗೆ ಅತ್ಯದ್ಭುತವಾಗಿ ಆಗುತ್ತೆ. ಅದೇ ರೀತಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಂದ್ರೂ ಕೂಡ ಆ ರೀತಿ ಕಲಿಸ್ಕೊಡುವಂತಹ ಗುರುಗಳು ಬೇಕೇ ಬೇಕು. ಅವ್ರು ಇಲ್ದೇನೆ ನೀವು ಇದು ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ನೀವು ಏನೇ ತಿಪ್ಪುರ್ಲಾಗ ಹೊಡೀರಿ, ಲೆಫ್ಟ್ ಹೋಗಿ, ರೈಟ್ ಹೋಗಿ, ಮೇಲಿಂದ ಬೀಳಿ, ಕೆಳಗಿಂದ ಬೀಳಿ, ಬಾಯಿ ಬಡ್ಕಳಿ, ತಲೆ ಚಚ್ಕಳಿ, ತಲೆ ಎಲ್ಲ ಕೆದರ್ಕಳಿ, ಏನೇ ಮಾಡಿದ್ರು ನಿಮಗೆ ಪರಿಹಾರ ಸಿಗಲ್ಲ. ಪರಿಹಾರ ಸಿಗದೆ ವಿಷ್ಣುವಿನ ಮೂಲಕ. ವಿಷ್ಣು ಇಲ್ಲ, ನಿಮಗೆ ಪರಿಹಾರ ಇಲ್ಲವೇ ಇಲ್ಲ. ನೀವು ಏನು ತಿಪ್ಪುರ್ಲಾಗ ಹೊಡೆದ್ರು ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಮೊದಲು ಕಲಿಕೆಯನ್ನು ನಿಲ್ಲಿಸಬೇಡಿ, ಇನ್ವೆಸ್ಟ್ ಮಾಡಿ, ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮಾಡಿ. ಅದನ್ನು ನಾವು ನೆಕ್ಸ್ಟ್ ಹಂತಕ್ಕೆ ಹೋಗಬೇಕು ಅಂದರೆ ಹಂಚೋದು ಕಲಿಬೇಕು. ಯಾರೋ ಒಬ್ಬ ಬಂದ, ಒಳ್ಳೆ ಸ್ಕಿಲ್ಫುಲ್ ಪರ್ಸನ್, ಬಡವ, ಬಟ್ ಏನೋ ಅಪ್ಪಿತಪ್ಪಿ ಆ ಒಂದು ಬಡವರ ಹೊಟ್ಟೆಲಿ ಹುಟ್ಟುಬಿಟ್ಟವನೆ. ಬಟ್ ಅವ್ನ ಸ್ಕಿಲ್ ಹೆಂಗಿದೆ ಅಂತಂದರೆ ಎಲಾನ್ ಮಸ್ಕ್ ಥರ ಸ್ಕಿಲ್ ಇದೆ, ಬಟ್ ಬಡವನ ಹೊಟ್ಟೆಲಿ ಇಟ್ಬಿಟ್ಟವನೆ. ಬಂದು ಕೇಳ್ದ, ಹಿಂಗೆ ಹಿಂಗಾಗುತ್ತೆ, ಹಿಂಗೆ ಹಿಂಗೆ ಏನು ಮಾಡೋದು ಗುರುಜಿ, ಒಳ್ಳೆ ಅವಕಾಶ ಬಂದಿದೆ, ಹೋಗ್ಲಾ? ನಿನಗೆ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಪಂಚಪಾಂಡವ್ರ ಥರ ಇರಲೇಬೇಕು, ಧರ್ಮರಾಯನ್ ಥರ ಇಟ್ಕೊಳ್ಳಿ. ಯಾರಾದರೂ ಅಕೌಂಟೆನ್ಸ್ ಇರಲಿ, ಅಕೌಂಟೆನ್ಸ್ ಫೈನಾನ್ಸ್ ಮೇಂಟೈನ್ ಮಾಡೋ ಧರ್ಮರಾಯ ಪಕ್ಕಾ ಲೆಕ್ಕಾಚಾರ. ಭೀಮನ್ ಥರ HR ಇಟ್ಕೊಳ್ಳಿ, ಅವನು ಏನೇನು ಮಾಡ್ಬೇಕು ಎಲ್ಲ ಅವನು ಗೊತ್ತು, ಸೂಪರಾಗಿ ಮಾಡ್ತಾನೆ. ಅರ್ಜುನನ್ ಥರ ಟಾರ್ಗೆಟ್ ಮಾರ್ಕೆಟಿಂಗ್ ಮಾಡೋರು, ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಅರ್ಜುನನ್ ಥರ ಇರ್ಬೇಕು. ನಕುಲ ಸಹದೇವ, ಒಬ್ಬ ಪಾಸ್ಟು ಇನ್ನೊಬ್ಬ ಫ್ಯೂಚರ್. ಅವ್ರಿಗೆ ಹಿಂದಕ್ಕೂ ಗೊತ್ತು, ಹಿಂದೆ ಏನಾಗಿತ್ತು ಮಿಸ್ಟೇಕು ಅದನ್ನೆಲ್ಲ ತಿಳಿಸ್ತಾರೆ, ಮುಂದೆ ಏನಾಗ್ತದೆ ಅದು ಕೂಡ ಭವಿಷ್ಯನೂ ಗೊತ್ತು. ಹಂಗಾಗಿ 5 ಜನ ಟೀಮ್ ರೆಡಿ ಮಾಡ್ಕೊ ಬರ್ತದೆ. ನನ್ನ ಹತ್ರ ಟೀಮ್ ರೆಡಿ ಮಾಡಕ್ ದುಡ್ಡಿಲ್ಲ, ಈ 5ರಲ್ಲಿ ನೀನೇ ಒಂದಾಗು. ಈ 5 ನಿನ್ನ ಹತ್ರ ದುಡ್ಡಿಲ್ಲ ತಾನೇ, ಇದು ಮುಂದೆ ಬಿಸ್ನೆಸ್ಗೆ. ಬಟ್ ಈ 5ರಲ್ಲಿ ನೀನು ಯಾವ್ದಾಗ್ತೀಯ? ನಿನಗೇನು, ನೀನೇನು ಧರ್ಮರಾಯನ, ಭೀಮನ, ಅರ್ಜುನನ, ನಕುಲನ, ಸಹದೇವನ? ನಾನು ಅರ್ಜುನ ಗುರುಜಿ. ಹೋಗ್ ಕಂಪ್ನಿಗೆ ಹೋಗು. ಕಂಪ್ನಿಲಿ ಹೋದ್ರೆ ಕೆಲಸ ಕೊಡಲ್ಲ ಗುರುಜಿ. ಕೆಲಸ ಕೊಡ್ಬೇಕು ತಾನೆ, ಬಾಯಲ್ಲಿ ಹೇಳ್ಕೊಡ್ತೀನಿ ಹೋಗ್ ಅವ್ನಿಗೆ ಹೋಗಿ ಹೇಳು, ಸರ್ ನಾನು 3 ತಿಂಗಳು ಫ್ರೀ ಮಾಡ್ತೀನಿ, ನನ್ನ ಕೆಲಸ ಇಷ್ಟ ಆದರೆ ಇಟ್ಕೊಳ್ಳಿ, ಇಲ್ಲಾಂದರೆ ನನ್ನನ್ನು ತೆಗೆದಾಕ್ಬಿಡಿ. ಸೊ ನಾನು ನನ್ನ ಸಂಪೂರ್ಣವಾಗಿ ಡೆಡಿಕೇಟೆಡ್ ಆಗಿ ನಿಮ್ಮ ಕಂಪ್ನಿನ ಬೆಳೆಯೋದಕ್ಕೆ ಅದನ್ನು ನಾನು ಇನ್ನೊಂದು ಸ್ವಲ್ಪ ಕಲ್ತ್ಕೊಂಡು ಅದ್ಭುತವಾಗಿ ಮಾಡ್ತೀನಿ. ಇವಾಗ ಯಾರು ಕೊಡಲ್ಲ ಕೆಲಸ, ಕೊಟ್ಟೇ ಕೊಡ್ತಾರೆ, 100% ಕೊಡ್ತಾರೆ. ಸೊ ಈ ರೀತಿ ಮಾಡು.